ಭ್ರಷ್ಟರೇ,
ಪವಿತ್ರ ರಾಜಕಾರಣವನ್ನು ಬಿಟ್ಟು ತೊಲಗಿ.
ನಾಡ ಪ್ರೇಮಿಗಳೇ,
ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ. ಬಿಡುಗಡೆ, ಬಿಡುಗಡೆ, ಬೆಂಬಲಿಸಿ, ಬೆಂಬಲಿಸಿ, ವೋಟು ಮಾಡಿ, ಡೊನೇಟ್ ಮಾಡಿ. KRS, KRS. Karnataka ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ, ನಾಡ ಯೋಧ ಎಸ್ ಎಚ್ ಲಿಂಗೇಗೌಡರಿಗೆ, KRS ಪಕ್ಷಕ್ಕೆ, ಸಿರಿಗನ್ನಡಂ ಗೆಲ್ಗೆ, ಕರ್ನಾಟಕ ಮಾತೆಗೆ, ಕನ್ನಡ ಭುವನೇಶ್ವರಿಗೆ. ಕೈಯಲ್ಲಿ, ಬಾಯಲ್ಲಿ ಸೀಟಿ,
ಕೈಯಲ್ಲಿ ಲಾಠಿ,
ಬಾಯಲ್ಲಿ ಸೀಟಿ. ಯಾರು
ಏನು ಮಾಡುವರು?
ಯಾರು
ಏನು ಮಾಡುವರು?
ನಮಗೇನು
ಕೇಡು ಮಾಡುವರು?
ಯಾರು
ಏನು ಮಾಡುವರು?
ನಮಗೇನು
ಕೇಡು ಮಾಡುವರು?
ಸತ್ಯದ ಹಾದಿಯಲ್ಲಿರುವಾಗ,
ಧರ್ಮವೇ ರಕ್ಷಿಸುತ್ತಿರುವಾಗ,
ಧರ್ಮವೇ ರಕ್ಷಿಸುತ್ತಿರುವಾಗ,
ಧರ್ಮವೇ ರಕ್ಷಿಸುತ್ತಿರುವಾಗ,
ನಾಡಿಗೆ ನಾಡೇ ಹಿಂದಿರುವಾಗ,
ನಾಡಿಗೆ ನಾಡೆ ಹಿಂದಿರುವಾಗ,
ಯಾರು
ಏನು ಮಾಡುವರು?
ನಮಗೇನು
ಕೇಡು ಮಾಡುವರು?
ಸತ್ಯದ ಹಾದಿಯಲ್ಲಿರುವಾಗ,
ಧರ್ಮದ ಹಾದಿಯಲ್ಲಿರುವಾಗ,
ಧರ್ಮವೇ ರಕ್ಷಿಸುತ್ತಿರುವಾಗ,
ಧರ್ಮವೇ ರಕ್ಷಿಸುತ್ತಿರುವಾಗ,
ಈ ನಾಡಿಗೆ ನಾಡೆ, ಈ ನಾಡಿಗೆ ನಾಡೆ ಹಿಂದಿರುವಾಗ,
ಕನ್ನಡ ಏನು ಮಾಡುವರು?
ನಗು ನಗುತ್ತಾ, ನಗು ನಗುತ್ತಾ, ನಗು ನಗುತ್ತಾ ನಲಿ ನಲಿ,
ಏನೇ ಆಗಲಿ.
ಯಾರು
ಏನು ಮಾಡುವರು?
ನಮಗೇನು
ಏನು ಮಾಡುವರು?
ಸತ್ಯದ ಹಾದಿಯಲ್ಲಿರುವಾಗ,
ಧರ್ಮದ ಹಾದಿಯಲ್ಲಿರುವಾಗ,
ಧರ್ಮವೇ ರಕ್ಷಿಸುತ್ತಿರುವಾಗ,
ಧರ್ಮವೇ ರಕ್ಷಿಸುತ್ತಿರುವಾಗ,
ಈ ನಾಡಿಗೆ ನಾಡೆ ಹಿಂದಿರುವಾಗ,
ಕನ್ನಡ
ನಗು ನಗುತ್ತಾ ನಲಿ ನಲಿ, ಏನೇ ಆಗಲಿ. ನಗು ನಗುತ್ತಾ ನಲಿ ನಲಿ, ಏನೇ ಆಗಲಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ. ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ. ಬಿಡುಗಡೆ, ಬಿಡುಗಡೆ, ಬೆಂಬಲಿಸಿ, ಬೆಂಬಲಿಸಿ, ವೋಟ್ ಮಾಡಿ, ಡೊನೇಟ್ ಮಾಡಿ, KRS, KRS. Karnataka ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ, ನಾಡ ಯೋಧ ಎಸ್ ಎಸ್ ಲಿಂಗೇಗೌಡರಿಗೆ, ಕರ್ನಾಟಕ ಮಾತೆಗೆ, ಕನ್ನಡ ಭುವನೇಶ್ವರಿಗೆ, ಬಾಯಲ್ಲಿ
Ravi Krishna Reddy ಅವರಿಗೆ,
ವೀರ ಸೇನಾನಿಗೆ, ರಾಜ್ಯದಲ್ಲಿ ನ್ಯಾಯ, ಪ್ರಾಮಾಣಿಕತೆ, ಧರ್ಮವನ್ನು ಎತ್ತಿಹಿಡಿಯಲು ಹೋರಾಟ ಮಾಡುತ್ತಿರುವಂತಹ KRS ಪಕ್ಷದ ಪ್ರತಿಯೊಬ್ಬ ಪ್ರಾಮಾಣಿಕ ವೀರ ಸೇನಾನಿಗೆ, ಕರ್ನಾಟಕ ಮಾತೆಗೆ, ಕನ್ನಡ ಭುವನೇಶ್ವರಿಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ.